Hi friends, Priyadarshini vlogesಗೆ ಸ್ವಾಗತ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಏನು ಮಾಡೋದು, ತುಂಬ ಹೆಲ್ದಿಯಾಗೂ ಇರಬೇಕು, ತುಂಬ ಹೊತ್ತು ಹಶುವಾಗದೇ ಇರಬೇಕು ಅಂತ ಏನಾದರೂ ಯೋಚನೆ ಮಾಡ್ತಾಯಿದ್ದೀರಾ? ಆ ರೀತಿ ಯೋಚನೆ ಮಾಡ್ತಾಯಿದ್ದರೆ ಖಂಡಿತ ಬಟಾಣಿ ಪಲಾವ್ ನೀವು ಟ್ರೈ ಮಾಡ್ಬೋದು. ತುಂಬ ಟೈಮ್ ಕನ್ಸ್ಯೂಮೂ ಆಗೋಲ್ಲ, ತುಂಬ ಹೊತ್ತು ಹಶುವಾಗದೇ ಇರಲ್ಲ, ಖಂಡಿತ ತಿನ್ಬೋದು ಇದನ್ನು. ನಾನು ಯಾವ ರೀತಿ ಮಾಡಿದೆ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ಬನ್ನಿ ಫ್ರೆಂಡ್ಸ್, ಯಾವ ರೀತಿ ಮಾಡಿದೆ, ಅದಕ್ಕೆಲ್ಲ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮೊದಲದಾಗಿ ಇದಕ್ಕೇನು ಜ ಫಸ್ಟಿಗೆ ನಮಗೆ ಎಷ್ಟು ಕ್ವಾಂಟಿಟಿ ರೈಸ್ ಬೇಕೋ ಅಷ್ಟು ಫಸ್ಟು ನೀರಲ್ಲಿ ಹಾಕ್ಬಿಟ್ಟು ತೊಳೆದ್ಬಿಟ್ಟು ನೆನೆಸೋಕ್ಕಿಡಿ. ನೆಕ್ಸ್ಟು ಒಂದು ಮಿಕ್ಸಿ ಜಾರಲ್ಲಿ ಪುದೀನ ಸೊಪ್ಪು ಹಾಕೋತಾ ಇದ್ದೀನಿ. ಪುದೀನ ಸೊಪ್ಪು ಮತ್ತು ಎಷ್ಟು ಖಾರ ಬೇಕು ನೋಡಿಬಿಟ್ಟು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಅದೇ ರೀತಿ ನಾವು ಕೊತ್ತಂಬರಿ ಸೊಪ್ಪು ಕೂಡ ಹಾಕೋತಾ ಇದ್ದೀವಿ ಇಲ್ಲಿ. ಇದನ್ನು ಕ್ಲೀನಾಗಿ ಪೇಸ್ಟ್ ಮಾಡಿಕೊಂಡು ನೀವು ಮೊದಲೇ ಎತ್ತಿಟ್ಕೊಂಡಿದ್ರೆ ಇನ್ನೂ ಬೇಗ ಆಗುತ್ತೆ ನಿಮಗೆ. ಬಟ್ ನಾನು ಇವಾಗ ಮಾಡ್ಕೋತಾ ಇದ್ದೀನಿ. ಇವಾಗ ನೋಡಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಅದೇ ರೀತಿ ಶುಂಠಿ ಕೂಡ ಹಾಕೋತಾ ಇದ್ದೀನಿ. ನೀವು ಫ್ರೀ ಇರುವಾಗ ಇದೊಂದು ಪೇಸ್ಟ್ ನೀವು ಮಾಡ್ಕೊಂಡ್ಬಿಟ್ಟು ಫ್ರಿಜ್ಜಲ್ಲಿ ಎತ್ತಿಟ್ಟರೆ ಇನ್ನೂ ಫಾಸ್ಟಾಗಿ ಆಗುತ್ತೆ, ಒಂದು ಟೂ ತ್ರೀ ಮಿನಿಟ್ಸಲ್ಲೇ ಆಗುತ್ತೆ. ಇವಾಗ ನಮಗೆ ಪಲಾವ್ಗೆ ಬೇಕಾಗಿ ಈರುಳ್ಳಿ ಕಟ್ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಮತ್ತು ಟೊಮಾಟೊ ಕಟ್ ಮಾಡ್ಕೋತಾ ಇದ್ದೀನಿ. ಓಕೆ, ಈರುಳ್ಳಿ ಟೊಮಾಟೊ ಕಟ್ಟಾದಮೇಲೆ ನಾವು ಒಂದು ಕುಕ್ಕರಲ್ಲಿ ನಾನು ಮಾಡ್ತಿರೋದ್ರಿಂದ ಕುಕ್ಕರ್ ಕಾಯ್ಸೋಕೆ ಇಟ್ಬಿಟ್ಟು ಆಯಿಲ್ ಹಾಕೋತಾ ಇದ್ದೀನಿ. ಆಯಿಲ್ ಹಾಕ್ಕೊಂಡ್ಬಿಟ್ಟು ಈರುಳ್ಳಿ ಹಾಕೋತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಲೈಟ್ ಬ್ರೌನ್ ಆಗಲಿ, ಹಾಗೆ ಹಾಕ್ಕೊಂಡ್ರೇ ನಮಗೆ ಹಸಿ ಸ್ಮೆಲ್ಲೆಲ್ಲ ಬಂದುಬಿಡುತ್ತೆ. ಓಕೆ, ಈರುಳ್ಳಿ ಆದಮೇಲೆ ನಾನು ಟೊಮೊಟೊ ಹಾಕೋತಾ ಇದ್ದೀನಿ. ಟೊಮೊಟೊ ಆದಮೇಲೆ ಇವಾಗ ಮಸಾಲೆ ಐಟಮ್ಸ್ ಎಲ್ಲ ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಫ್ಲವರು, ಸ್ಟಾರ್ ಅಂತ ಹೇಳ್ತಾರೆ ನೋಡಿ ಅದು, ಮತ್ತು ಮಸಾಲೆ ಎಲೆ, ಬೇ ಲೀಫ್ ಅಂತ ಹೇಳ್ತಾರೆ. ಓಕೆ, ಅದನ್ನ ಹಾಕೊಂಡ್ಬಿಟ್ಟು ನಾವು ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಇವಾಗ ಅದನ್ನೂ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇದನ್ನು. ಓಕೆ, ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಹಸಿ ಬಟಾಣಿ ತೊಗೊಳ್ಳಿ. ಇಲ್ಲ ನಮಗೆ ಡ್ರೈ ಬಟಾಣಿ ಇದ್ದರೆ ನೀವು ರಾತ್ರಿಯೇ ನೆನೆಸಿಟ್ಬಿಟ್ಟು ಇವಾಗ ನೀವು ಹಾಕೋಬೋದು. ಇವಾಗ ಇದನ್ನು ಮಸಾಲೆ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬಟಾಣಿ ಎಲ್ಲ ನೀಟಾಗಿ ಹಾಕಿದ ಮೇಲೆ ನೀಟಾಗಿ ಮಸಾಲೆಗೆಲ್ಲ ಮಿಕ್ಸ್ ಆಗಲಿ. ಅದು ಮಸಾಲೆ ಮಿಕ್ಸ್ ಎಲ್ಲ ಆದಮೇಲೆ ಒಂದು ಸ್ವಲ್ಪ ಮೊಸರು ಹಾಕ್ಕೊಳ್ಳಿ. ಮೊಸರು ಹಾಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಮೊಸರು ಹಾಕ್ಕೊಂಡ್ಬಿಟ್ಟು ಕ್ಲೀನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಹಸಿ ಬಟಾಣಿ ಏನಂದರೆ ನೀವು ನಾಳೆ ಮಾಡ್ತೀನಂದರೆ ಡ್ರೈ ಇದ್ದರೆ, ಒಣಗಿರೋ ಬಟಾಣಿ ಇದ್ದರೆ ನೀವು ನಿನ್ನೆ ರಾತ್ರಿ ಹಿಂಗೇ ನೆನೆಸಿಡಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಕ್ವಾಂಟಿಟಿ ನೋಡ್ಕೊಂಡ್ಬಿಟ್ಟು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಖಾರ ನೋಡಿಬಿಟ್ಟು ಹಾಕ್ಕೊಳ್ಳಿ. ನೀವು ಎಷ್ಟು ಕ್ವಾಂಟಿಟಿ ತೊಗೊತೀರಾ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ಇವಾಗ ನಾನು ಎಷ್ಟು ಗ್ಲಾಸಲ್ಲಿ ನೀರು ತೊಗೊಂಡು ನೋಡಿ, ಒಂದು ಗ್ಲಾಸ್ ನೀರು ತೊಗೊಂಡಿದ್ರೆ ಎರಡು ಎರಡು ಗ್ಲಾಸುಗೆ ಸ್ವಲ್ಪ ಕಡಿಮೆ ಎಷ್ಟು ನೀರು ಹಾಕ್ಕೊಳ್ಳಿ. ಅಂದರೆ ರೈಸ್ ತುಂಬ ಉದುರು ಉದುರಾಗಿ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ಇದು ನೀರು ಹಾಕಿರೋದೆಲ್ಲ ಕುದೀತಾ ಇದೆ. ಇವಾಗ ನಾನು ರೈಸ್ ಆ್ಯಡ್ ಮಾಡ್ತಾಯಿದ್ದೀನಿ. ನೀರು ಹಾಕಿದ ತಕ್ಷಣವೇ ಅಕ್ಕಿ ಹಾಕಿದ್ರಂದರೆ ತುಂಬ ಸ್ವಲ್ಪ ಮೆತ್ತಗಾಗೋ ಚಾನ್ಸಸ್ ಇರುತ್ತೆ, ನೀರು ನೀರು ಆಗೋ ಚಾನ್ಸಸ್ ಇರುತ್ತೆ. ಕುದೀತಿರುವಾಗ ನೀವು ರೈಸ್ ಹಾಕಿ ಒಂದು ಟೂ ವಿಸಿಲ್ ಸಾಕು, ತ್ರೀ ವಿಸಿಲ್ ಏನು ಬೇಡ, ಟೂ ವಿಸಿಲ್ಸ್ ಆಗಿದರೆ ಸಾಕು, ನಮಗೆ ಪ ಪಲಾವ್ ರೆಡಿಯಾಗಿರುತ್ತೆ.
ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೆಳಗ್ಗೆ ಟಿಫನ್ಗೆ ಇದು ಹೇಳಿ ಮಾಡಿಸಿರೋದು, ತುಂಬ ಚೆನ್ನಾಗಿರುತ್ತೆ, ತುಂಬ ಹೆಲ್ದಿಯಾಗಿರುತ್ತೆ. ನೋಡಿ, ಇವಾಗ ಕುಕ್ಕರ್ ಲಿಡ್ಡು ಕ್ಲೋಸ್ ಮಾಡ್ತಾಯಿದ್ದೀನಿ. ಟೂ ವಿಸಿಲ್ಸ್ ಆದರೆ ಸಾಕು, ನಮಗೆ ಪಲಾವ್ ರೆಡಿ ಇರುತ್ತೆ. ತುಂಬ ಫಾಸ್ಟಾಗುತ್ತೆ, ತುಂಬ ಟೈಮ್ ಕನ್ಸ್ಯೂಮ್ ಕೂಡ ಆಗೋದಿಲ್ಲ. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ನಾವು ಆರಾಮ್ಸೆ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಲಂಚ್ ಬಾಕ್ಸ್ ಕೂಡ ನಾವು ಕಟ್ತೀವಿ ಅಂತಂದರೆ ಇದನ್ನು ಮಾಡ್ಕೋಬೋದು. ಒಂದು ಸರ್ತಿ ಮಾಡ್ಕೊಳ್ಳಿ, ಯಾವ ರೀತಿ ಬಂತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿಬಿಟ್ಟು ಹೇಳಿ ನನಗೆ. ನೋಡಿ, ತುಂಬ ಉದುರು ಉದುರಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ನಾನು ಇವಾಗ ಸರ್ವ್ ಮಾಡ್ಕೋತೀನಿ ಒಂದು ಪ್ಲೇಟಿಗೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಒಂದು ಸರ್ತಿ ಮಾಡ್ಕೊಳ್ಳಿ, ಯಾವ ರೀತಿ ಬಂತು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿಬಿಟ್ಟು ಹೇಳಿ. ನನ್ನ ನಾನು ಹಾಕೋ ವೀಡಿಯೋಸೆಲ್ಲ ನಿಮ್ಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಅಲ್ಲಿ ಯಾವಾಗಲೂ ಸಪೋರ್ಟ್ ಮಾಡ್ತಾಯಿರಿ. Thank you and bye.